ವೀಕ್ಷಕರೇ, ಆನಂದ್ ಸಿಂಗ್ ಆರ್ಮಿ ತಂಡದ ಈ ಪಯಣ ಇವತ್ತು ಚಿತ್ತವಾಡಿಗೆಯ ಸಂತೆಬೈಲು ಪ್ರದೇಶದಲ್ಲಿದ್ದೀವಿ. ಸಂತೆಬೈಲು ಪ್ರದೇಶದಲ್ಲಿರ್ತಕ್ಕಂಥ ಶ್ರೀ ಭನಶಂಕರಿ ದೇವಿ ದೇವಸ್ಥಾನದ ಒಟ್ಟಾರೆ ಜೀರ್ಣೋದ್ಧಾರ ಸೇವೆಯನ್ನ ಮಾನ್ಯ ಮಾಜಿ ಸಚಿವರಾಗಿರ್ತಕ್ಕಂಥ ಆನಂದ್ ಸಿಂಗ್ ರವರು ಮಾಡಿರ್ತಕ್ಕಂಥದ್ದು. ಇವರ ಒಂದು ಕೊಡುಗೆ ಮತ್ತು ಈ ಒಂದು ಸೇವೆಯ ಬಗ್ಗೆ ಇಲ್ಲಿರ್ತಕ್ಕಂಥ ಅನೇಕ ಮುಖಂಡರು ನಮ್ಮ ಜೊತೆಗೆ ಮಾತಾಡಲಿಕ್ಕಿದ್ದಾರೆ. ಅದರಲ್ಲಿ ಡಿ ನಾಗರಾಜ್ ಗೌಡ ಏನಿದ್ದಾರೆ ಅವರನ್ನ ಮಾತಾಡಿಸುವಂತ ಒಂದು ಪ್ರಯತ್ನ ನಮ್ಮ ಟೀಮ್ ಮಾತಾಡ್ತಾ ಇದೆ. ಸರ್ ನಮಸ್ಕಾರ ಸರ್ ನಿಮ್ಗೆ.
ನಮಸ್ಕಾರ.
ಆನಂದ್ ಸಿಂಗ್ ಆರ್ಮಿ ತಂಡ ಇವತ್ತಿನ ದಿವಸ ಅಕ್ಟೋಬರ್ 3ಕ್ಕೆ ಆನಂದ್ ಸಿಂಗ್ ಅವರ ಒಂದು ಹುಟ್ಟಹಬ್ಬದ ಹಿನ್ನೆಲೆಯಲ್ಲಿ ವಿಜಯನಗರ ಹೊಸಪೇಟೆ ದೇವಾಲಯಗಳಲ್ಲಿ ಆನಂದ ಅಂತಕ್ಕಂಥ ಒಂದು ಶೀರ್ಷಿಕೆ ಅಡಿ ಹೊಸಪೇಟೆಯಲ್ಲಿ ಆನಂದ್ ಸಿಂಗ್ ರವರು ಸೇವೆ ಮಾಡಿ ಜೀರ್ಣೋದ್ಧಾರ ಮಾಡಿರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳಿಗೆ, ಚರ್ಚ್ಗಳಿಗೆ, ಮಸೀದಿಗಳಿಗೆ ಭೇಟಿಯನ್ನ ಕೊಡ್ತಾ ಇದ್ವಿ. ಅದೇ ರೀತಿಯಲ್ಲಿ ನಾವು ಇವತ್ತಿನ ದಿವಸ ಸಂತೆಬೈಲು ಪ್ರದೇಶಕ್ಕೆ ಬಂದಿದ್ದೀವಿ. ಶ್ರೀ ಭನಶಂಕರಿ ದೇವಿ ದೇವಸ್ಥಾನಕ್ಕೂ ಕೂಡ ಆನಂದ್ ಸಿಂಗ್ ರವರು ಸೇವೆಯನ್ನ ಕೊಟ್ಟಿರ್ತಕ್ಕಂಥದ್ದಿದೆ. ನೂರಾರು ವರ್ಷಗಳ ಇತಿಹಾಸ ಉಳ್ಳ ಈ ಒಂದು ಭನಶಂಕರಿ ದೇವಿ ದೇವಸ್ಥಾನ ಮೊದಲು ಹೇಗಿತ್ತು, ಆನಂದ್ ಸಿಂಗ್ ರವರ ಸೇವೆ ನಂತರ ಹೇಗಾಯ್ತು ಅನ್ನೋದ್ರ ಬಗ್ಗೆ ನಿಮ್ಮಲ್ಲಿ ವಿಚಾರ ಕೇಳಿದಾಗ ಯಾವ ಒಂದು ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರ ಅಣ್ಣ ತಾವು?
ಮುಂದೆ ಸರ್ ಕಟ್ಸೋದಕ್ಕಿಂತ ಮುಂಚೆ ಮೊದಲಾಗಿ ಹೇಳ್ಬೇಕಂದ್ರೆ ಚಿತ್ತವಾಡ್ಗಿ 1ನೇ ವಾರ್ಡ್ ಸಂತೆಬೈಲಿ ಏರಿಯಾದಲ್ಲಿ ಬರ್ತಿರೋಂಥ ಈ ಭನಶಂಕರಿ ದೇವಸ್ಥಾನ ನಾವು ಸರ್ ಹತ್ರ ಹೋಗೋಕ್ಕಿಂತ ಮುಂಚೆ ತುಂಬ ಹಾಳಾಗಿತ್ತು, ಗರ್ಭಗುಡಿನೂ ಹಾಳಾಗಿತ್ತು, ಸೋರ್ತಾ ಇತ್ತು, ಸುತ್ತುವರಿದ ಕಾಂಪೌಂಡು ಯಾವುದು ಇದ್ದಿಲ್ಲ. ಇದನ್ನೆಲ್ಲ ನೋಡಿ ನಾವು ಊರಿನ ಹಿರಿಯರು, ಯುವಕರು, ಮುಖಂಡರು ಎಲ್ಲ ಸೇರಿ ಆನಂದ್ ಸಿಂಗ್ ಸರ್ ಹತ್ರ ಹೋಗಿ ನಾವು ನಮ್ಮ ಬೇಡಿಕೆಯನ್ನು ಇಟ್ಟಿವಿ. ಅವರು ಒಂದೇ ಮಾತಿಗೆ ಯಾವುದು ಏನು ಎತ್ತ ಯೋಚನೆ ಮಾಡಿದೆ, ಹೌದು ಆ ಗುಡಿ ಎಷ್ಟಾಗುತ್ತೆ, ಏನು ಖರ್ಚಾಗುತ್ತೆ, ಎಸ್ಟಿಮೇಟ್ ಮಾಡಿಸ್ರಿ, ನಾನು ಆ ಗುಡಿಯನ್ನು ಕಟ್ಟಿಸ್ಕೊಡ್ತೀನಿ ಅಂತೇಳಿ ಸುಮಾರು 15 ಲಕ್ಷ ರೂಪಾಯಿ ತಮ್ಮ ಸ್ವಂತ ಹಣದಿಂದ ಕಟ್ಟಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವರು ನಾವು ಚಿತ್ತವಾಡ್ಗಿ ಜನರು ಅವರಿಗೆ ಯಾವಾಗಲೂ ಋಣಿಯಾಗಿರ್ತೇವೆ ಅಂತ ಈ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಇಂಥ ವ್ಯಕ್ತಿನ ನಾವು ಇವತ್ತಿನ ದಿನ ಕಳ್ಕೊಂಡಿದ್ದೀವಿ ಅನ್ನೋದು ತುಂಬ ಬೇಸರದ ವಿಷಯ. ಇವತ್ತು ನಮ್ಮ ಹೊಸಪೇಟೆ ಜನತೆ ಹೆಂಗಾಗಿದ್ರೆ ನಾವು ಬಡವರಾಗಿದ್ದೀವಿ, ಆನಂದ್ ಸಿಂಗ್ ಸರ್ನ ಕಳ್ಕೊಂಡು ನಾವು ಬಡವರಾಗಿದ್ದೀವಿ. ಬಟ್ ಮುಂದೆ ಈ ರೀತಿ ತಪ್ಪು ಆಗಲಾರ್ದಂಗೆ ಮುಂದಿನ ದಿನಗಳಲ್ಲಿ ಇವ್ರನ್ನ ಆರಿಸಿ ಮತ್ತೆ ನಾವು ಶ್ರೀಮಂತರಂತ ಹೆಮ್ಮೆಯಿಂದ ಹೇಳ್ಕೊಂಡು ಅಡ್ಡಾಡ್ಬೇಕಂತ ನಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ.
ಅಣ್ಣ, ಈ ಮತ್ತೊಂದು ಪ್ರಶ್ನೆ, ಈ ಆನಂದ್ ಸಿಂಗ್ ರವರು ಅಧಿಕಾರದಿದ್ದಾಗ ತಾವು ಕೇಳಿದ್ರಿ, ಈ ಒಂದು ದೇವಸ್ಥಾನ ಅತ್ಯಂತ ಅಚ್ಚುಕಟ್ಟಾಗಿ ಆಗಿರ್ತಕ್ಕಂಥದ್ದು.
ಹೌದು.
ಈ ಒಂದು ಉದ್ಘಾಟನೆ ಯಾವಾಗ ಆಯ್ತು, ಯಾವ ರೀತಿಯಲ್ಲಿ ತಾವು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ರಿ, ಯಾರು ಈ ಒಂದು ದೇವಸ್ಥಾನದ ಉದ್ಘಾಟನೆ ಮಾಡಿದ್ರು?
ಸಾರು ಗುಡಿ ಅವರ ಅಧಿಕಾರದಲ್ಲಿದ್ದಾಗ ಅವರ ಸ್ವಂತ ಹಣದಿಂದ ಗುಡಿಯನ್ನು ಕಟ್ಟಿಸ್ಕೊಟ್ರು. ಬಟ್ ಕಾರಣಾಂತರಗಳಿಂದ ಉದ್ಘಾಟನೆ ಸ್ವಲ್ಪ ಲೇಟ್ ಆಯಿತು. ಆಗಸ್ಟ್ 23, 2024ರಂದು ಉದ್ಘಾಟನೆಯನ್ನು ಮಾಡಿದ್ವಿ. siddharth singh ಅವರ ನೇತೃತ್ವದಲ್ಲಿ, ಅವರ ಮಗನಾದಂಥ ಅವರ ನೇತೃತ್ವದಲ್ಲಿ ನಾವು ಉದ್ಘಾಟನೆಯನ್ನು ಮಾಡಿದ್ವಿ. ಹೋಮ ಹವನ ಎಲ್ಲ ಮಾಡಿಸಿದ್ವಿ. ಜನರಿಗೆ ಒಂದು ಊಟದ ಪ್ರಸಾದ ಒಂದು ವ್ಯವಸ್ಥೆಯನ್ನು ಸಹ ಮಾಡಿದ್ವಿ ನಾವು.
ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ಸಂತೆಬೈಲು ಭಾಗದ ಮತ್ತೋರ್ವ ಯುವ ಮುಖಂಡರಾಗಿರ್ತಕ್ಕಂಥ ತಾಯಪ್ಪಣ್ಣವರು ಇದ್ದಾರೆ. ಅವ್ರೇನ್ ಮಾತಾಡ್ತಾರೆ ಕೇಳೋಣ. ನಮಸ್ತೆ ತಾಯಪ್ಪಣ್ಣ, ಏನ್ ವಿಷಯಗಳನ್ನ ನಮ್ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀರಾ?
ನಮಸ್ತೆ ಸರ್. ನಮಗೆ ಏನು ಸರ್, ಆನಂದ್ ಸಿಂಗ್ ಸಾಹೇಬ್ರು ಅಂದ್ರೆ ನಮಗೆ ವಿಜಯನಗರ ಆಳಿದಂಥ ವೈಭವ ನಿಮಗೆ ಗೊತ್ತಿಲ್ಲ. ಆ ಆನಂದ್ ಸಿಂಗ್ ಸಾಹೇಬ್ರು ಬಂದಾಗ ನಮಗೆ ಈಗಿತ್ತು ಎಂಬ ಕಲ್ಪನೆ ನಮಗೆ ಈಗ ಬರ್ತಾ ಇದೆ ಆನಂದ್ ಸಿಂಗ್ ಸಾಹೇಬ್ರದ್ದ. ಅದರಲ್ಲಿಂದ ನಮಗೆ ಇನ್ನೊಂದು ಸಂತೋಷ, ಒಂದು ಅವರು ಇದು ಮಾಡಿರೋದಕ್ಕೂ ಒಂದು ದುಃಖದ ಒಂದು ವಿಷಯ.
ಈಗ ಈ ಒಂದು ದೇವಸ್ಥಾನಕ್ಕೆ, ಬನಶಂಕರಿ ದೇವಿ ದೇವಸ್ಥಾನಕ್ಕೆ
ಆ ಆನಂದ್ ಸಿಂಗ್ ಸಾಹೇಬ್ರ ಕಾರಣ ಗುಡಿ ನಿರ್ಮಾಣ ಆಗಲು ಅವ್ರಲಿದ್ದಾನೆ ಮೊನ್ನೆ ಗುಡಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಸಿರೋದು.
ಈಗ ನಮ್ ಜೊತೆ ಮಾತಾಡ್ಲಿಕ್ಕೆ ನಮ್ಮ ಈ ಭಾಗದ ಮುಖಂಡರು ಜೊತೆಗೆ ಪತ್ರಕರ್ತರು ಆಗಿರ್ತಕ್ಕಂಥ ಲಕ್ಷ್ಮಣಣ್ಣವರು ಇದ್ದಾರೆ. ಅವ್ರು ಏನ್ ವಿಷಯಗಳನ್ನ ತಿಳಿಸ್ತಾರೆ ಅಂತ ಹೇಳಿ ಕೇಳೋಣ. ಅಣ್ಣ ನಮಸ್ತೆ ಅಣ್ಣ. ಆನಂದ್ ಸಿಂಗ್ ಆರ್ಮಿ ಅಂತಕ್ಕಂಥದ್ದು ಆನಂದ್ ಸಿಂಗ್ ಅಭಿಮಾನಿಗಳ ಒಂದು ತಂಡ. ಅಕ್ಟೋಬರ್ 3ಕ್ಕೆ ಆನಂದ್ ಸಿಂಗ್ ಅವರ ಬರ್ತ್ಡೇ ಇದೆ. ಆ ಹಿನ್ನೆಲೆಯಲ್ಲಿ ವಿಜಯನಗರದ ಹೊಸಪೇಟೆ ದೇವಾಲಯಗಳಲ್ಲಿ ಆನಂದ ಅಂತ ಒಂದು ಶೀರ್ಷಿಕೆ ಕೊಟ್ಟು ಎಲ್ಲ ಗುಡಿ ಗುಂಡಾರಗಳಿಗೆಲ್ಲ ಭೇಟಿ ಕೊಡ್ತಾ ಆ ಪಯಣ ಇವತ್ತು ಸಂತೆ ಬೈಲಿಗೆ ಬಂದಿದೆ. ಬನಶಂಕರಿ ದೇವಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಅಥವಾ ಅದು ಒಂದು ನಿರ್ಮಾಣ ಆಗ್ಲಿಕ್ಕೆ ಆನಂದ್ ಸಿಂಗ್ ರವರ ಒಂದು ಸೇವೆ ಏನಿತ್ತು ಅನ್ನೋದು ಕೇಳಿದ್ರೆ ನೀವು ಏನೆಲ್ಲ ವಿಚಾರಗಳನ್ನ ಈ ಭಾಗದ ಮುಖಂಡರಾಗಿ ನಮ್ಮ ಜೊತೆಗೆ ಹಂಚ್ಕೊಳ್ತೀರಣ್ಣ?
ಬಹುಶಃ ಅವರು ಇದು ಬಹಳ ಪುರಾತನವಾದಂಥ ಒಂದು ದೇವಸ್ಥಾನ, ಇದು ಬನಶಂಕರಿ ದೇವಸ್ಥಾನ. ಇದನ್ನ ಜೀರ್ಣೋದ್ಧಾರ ಮಾಡ್ಬೇಕಂತೇಳಿ ಎಲ್ಲ ನಮ್ಮ ಯೂತ್ಸು ಮತ್ತು ಈಗೇನು ಕನಕಪ್ಪ ಅವ್ರ ಯಜಮಾನ್ರು ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಚರ್ಚೆ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಸಾರ್ ಅವ್ರನ್ನ ಭೇಟಿಯಾದಾಗ ಅವ್ರು ಭರವಸೆ ಕೊಟ್ಟರು, ಈ ದೇವಸ್ಥಾನವನ್ನ ನಾವು ನಿರ್ಮಾಣ ಮಾಡಿಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟರು. ಅದರಂತೆಯೇ ಅವರು ಕೂಡ ಈ ದೇವಸ್ಥಾನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಈಗ ಆ ದೇವಸ್ಥಾನ ನಿರ್ಮಾಣ ಮಾಡಿಕೊಟ್ರು. ಮತ್ತು ಅದು ಅಕಾಲಿಕವಾಗಿ ಚುನಾವಣೆ ಸಂದರ್ಭದಲ್ಲಿ ಅವರು ಮತ್ತು ಹಿಂದೆ ಚುನಾವಣೆ ಆಯಿತು, ಆ ಸಂದರ್ಭದಲ್ಲಿ ಅವರು ಈಗ ಸ್ವಲ್ಪ ಸ್ಥಗಿತ ಆಯಿತು ಕಾಮಗಾರಿ. ಅದಾದಮೇಲೆ ಈಗ ಮೊನ್ನೆ ನಾವು ಲಾಸ್ಟ್ ಟೈಮ್ ಈಗ ಮತ್ತೆ ನಾವು ಪುನಃ ನಾವಿನ್ನೇನು ಹಂಗೆ ಬಿಡಬಾರ್ದು ಅನ್ನೋ ರೀತಿಯಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಅನ್ನ ಸಂತರ್ಪಣೆ ಮಾಡಿ ಕಾರ್ಯಕ್ರಮ ಮಾಡಿದ್ವಿ. ಇನ್ನೂ ಗೋಪುರ ಆಗಬೇಕಾಗಿದೆ, ಇನ್ನೂ ಕಳಸ ಆಗಬೇಕಾಗಿದೆ. ಬಟ್ ಅವರು ಸ್ಪಂದನೆಯಿಂದನೇ ಇವತ್ತು ಈ ದೇವಸ್ಥಾನ ಇದಾಗುತ್ತೆ. ಮತ್ತು ಈ ಭಾಗದಲ್ಲಿ ಬಹುದಿನದಿಂದ ಭಾಳ ಬೇಡಿಕೆ ಆಗಿತ್ತು ನಮ್ಮದು. ಆಮೇಲೆ ಇಲ್ಲಿ ಏನಾಗಿದೆ ಅಂದರೆ, ಇದು ಭಾಳ ಪುರಾತನ ದೇವಸ್ಥಾನ ಇರೋದ್ರಿಂದ ಇದನ್ನು ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇದು ಮಾಡಿದಾಗ ಅವರು ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಈ ಭಾಗದೆಲ್ಲರೂ ನಾವು ಚಿರಋಣಿ ಆಗಿದ್ದೀವಿ.
Thank you. ವೀಕ್ಷಕರೇ, ಸಂತೆಬೈಲು ಪ್ರದೇಶದಲ್ಲಿ ಅತ್ಯಂತ ಸುಸಜ್ಜಿತವಾದ ಒಂದು ವ್ಯವಸ್ಥೆಗಳಿಂದ ನಿರ್ಮಾಣ ಆಗಿರ್ತಕ್ಕಂಥ ಬನಶಂಕರಿ ದೇವಿಯ ದೇವಸ್ಥಾನ ಒಂದು ಒಟ್ಟಾರೆ ಜೀರ್ಣೋದ್ಧಾರವನ್ನ ಮಾನ್ಯ ಆನಂದ್ ಸಿಂಗ್ ರವರು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಿರ್ತಕ್ಕಂಥದ್ದು. ಕಳೆದ 3 ತಿಂಗಳಿಂದ ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಶ್ರೀ ಬನಶಂಕರಿ ದೇವಿಯ ದೇವಸ್ಥಾನದ ಉದ್ಘಾಟನೆಯನ್ನ ಆನಂದ್ ಸಿಂಗ್ ರವರ ಸುಪುತ್ರರಾಗಿರ್ತಕ್ಕಂಥ ಸಿದ್ಧಾರ್ಥ್ ಸಿಂಗ್ ರವರು ಮಾಡಿರ್ತಕ್ಕಂಥದ್ದಾಗಿದೆ. ಶತಮಾನಗಳ ಇತಿಹಾಸ ಹೊಂದಿರತಕ್ಕಂಥ ಈ ದೇವಿಯ ದೇವಸ್ಥಾನ ಜೀರ್ಣೋದ್ಧಾರ ಈ ಹಿಂದೆ ಎಷ್ಟೇ ಪ್ರಯತ್ನಗಳನ್ನ ಪಟ್ಟಿದ್ರು ಕೂಡ ಆಗಿರಲಿಲ್ಲ. ಯಾವಾಗ ಸಂತೆಬೈಲು ಪ್ರದೇಶದ ಎಲ್ಲಾ ಮುಖಂಡರು ಸೇರಿ ಈ ದೇವಿಯ ದೇವಸ್ಥಾನದ ಒಂದು ಜೀರ್ಣೋದ್ಧಾರಕ್ಕೆ ಆನಂದ್ ಸಿಂಗ್ ರವರ ಮನವಿ ಮಾಡ್ಕೊಂಡ್ರು ಅವರ ಬಳಿ, ಆಗ ಅವರು ಒಂದು ಮಾತು ಮಾತಾಡದೆ ಆ ಒಂದು ಒಟ್ಟಾರೆ ಖರ್ಚುಗಳನ್ನ ಭರಿಸ್ತೀನಿ ಅಂತಂದೇಳಿ ಹೇಳಿ ಈ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಅತ್ಯಂತ ಸುಸಜ್ಜಿತವಾದ ದೇವಸ್ಥಾನವಾಗಿ ಬನಶಂಕರಿ ದೇವಿ ದೇವಸ್ಥಾನ ನಿರ್ಮಾಣವಾಗಿದೆ. ಈ ಭಾಗದ ಜನ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರೆ, ಜೊತೆಗೆ ಅವರ ಒಂದು ಹುಟ್ಟಹಬ್ಬದ ಸಂದರ್ಭದಲ್ಲಿ ಬನಶಂಕರಿ ದೇವಿಯ ದೇವಸ್ಥಾನ ಆನಂದ್ ಸಿಂಗ್ ಅವರ ಮತ್ತು ಅವರ ಕುಟುಂಬದ ಮೇಲಿರ್ಲಿ, ಮುಂದಿನ ದಿನಗಳಲ್ಲಿ ಅವರು ಹೊಸಪೇಟೆಯನ್ನ ಮತ್ತಷ್ಟು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಲಿ, ಅನೇಕ ಪದವಿಗಳು ಅನೇಕ ಪ್ರಶಸ್ತಿಗಳು ಅವರನ್ನ ಹರಸಿ ಬರಲಿ ಅಂತ ಹೇಳಿ ಈ ಭಾಗದ ಜನ ಹರಸಿದ್ದಾರೆ. ಅವರಿಗೆ ಆನಂದ್ ಸಿಂಗ್ ಆರ್ಮಿ ತಂಡ ಹೃದಯಪೂರ್ವಕ ನಮನಗಳನ್ನ ಸಲ್ಲಿಸ್ತಾ ಇದೆ. ಈ ಮೂಲಕ ನಾವು ಮುಂದಿನ ದೇವಸ್ಥಾನದತ್ತ ಆನಂದ್ ಸಿಂಗ್ ಆರ್ಮಿ ತಂಡ ಹೋಗ್ತಾ ಇದೆ.
ಹುಟ್ಟಹಬ್ಬದ ಶುಭಾಶಯಗಳು, ಹುಟ್ಟಹಬ್ಬದ ಶುಭಾಶಯಗಳು.
ವಿಜಯನಗರ, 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 ವಿಜಯನಗರ.